ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ. ನರರ ನೂರ ಮೂವತ್ತೆರಡು ಕೋಟಿ ವರುಷ ದಿವಸವೊಂದೇ ಬೊಮ್ಮಗೆ. ನರರ ನೂರ ಮೂವತ್ತೆರಡು ಕೋಟಿ ವರುಷ ದಿವಸವೊಂದೇ ಬೊಮ್ಮಗೆ. ಪರೀಕ್ಷಿಸಲು ಬ್ರಹ್ಮಕಲ್ಪ ಸಾಸಿರ ಕೋಟಿ ನರಕದೊಳಗೆ ಬಿದ್ದು ಮರಳಿ ಭವದಿ ಬಂದು. ಪರೀಕ್ಷಿಸಲು ಬ್ರಹ್ಮಕಲ್ಪ ಸಾಸಿರ ಕೋಟಿ ನರಕದೊಳಗೆ ಬಿದ್ದು ಮರಳಿ ಭವದಿ ಬಂದು ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ. ಒಂದೊಂದಕ್ಕೆ ಇಪ್ಪತ್ತೊಂದು ಲಕ್ಷ ಯೋನಿ ಎಂದೆನಿಸುವ ಸ್ವೇದಜ ಉದ್ಭಿಜ. ಒಂದೊಂದಕ್ಕೆ ಇಪ್ಪತ್ತೊಂದು ಲಕ್ಷ ಯೋನಿ ಎಂದೆನಿಸುವ ಸ್ವೇದಜ ಉದ್ಭಿಜ. ಬಂದು ಜರಾಯು ಜಾಂಡಜ ಕುಲದಿ ಪುಟ್ಟಿ ನೊಂದೆ ಎಂಬತ್ತು ನಾಲ್ಕು ಲಕ್ಷ ಯೋನಿಯಲಿ. ಬಂದು ಜರಾಯು ಜಾಂಡಜ ಕುಲದಿ ಪುಟ್ಟಿ ನೊಂದೆ ಎಂಬತ್ತು ನಾಲ್ಕು ಲಕ್ಷ ಯೋನಿಯಲಿ. ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ. ಮಾಸ ಒಂಬತ್ತು ಮತಿಗೆಟ್ಟು ಗರ್ಭದಿ ಹೇಸದೆ ಬಂದು ಜೀವಿಸಿ ಬಳಲಿ. ಮಾಸ ಒಂಬತ್ತು ಮತಿಗೆಟ್ಟು ಗರ್ಭದಿ ಹೇಸದೆ ಬಂದು ಜೀವಿಸಿ ಬಳಲಿ. ಮೋಸವನರಿಯದೆ ಮುನ್ನಿನ ಕರ್ಮದಿ ಘಾಸಿಯಾದೆನೋ ಯೌವನ ಮದದಿ ಸೊಕ್ಕಿ. ಮೋಸವನರಿಯದೆ ಮುನ್ನಿನ ಕರ್ಮದಿ ಘಾಸಿಯಾದೆನೋ ಯೌವನ ಮದದಿ ಸೊಕ್ಕಿ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ. ಕೆಲ ಹೊತ್ತು ಚದುರಂಗ ಪಗಡೆ ಆಟಗಳಿಂದ ಕೆಲ ಹೊತ್ತು ಹಸಿವು ನಿದ್ರೆಗಳಿಂದಲೇ ಕೆಲ ಹೊತ್ತು ಚದುರಂಗ ಪಗಡೆ ಆಟಗಳಿಂದ ಕೆಲ ಹೊತ್ತು ಹಸಿವು ನಿದ್ರೆಗಳಿಂದಲೇ ಕೆಲ ಹೊತ್ತು ಕಾಕಪೋಕರ ಕತೆಗಳಿಂದ ಕೆಲ ಹೊತ್ತು ಪರನಿಂದೆ ಪರವಾರ್ತೆಗಳಿಂದ ಕೆಲ ಹೊತ್ತು ಕಾಕಪೋಕರ ಕತೆಗಳಿಂದ ಕೆಲ ಹೊತ್ತು ಪರನಿಂದೆ ಪರವಾರ್ತೆಗಳಿಂದ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ. ಕಾಲವೂ ಕಡೆಯಾಗಿ ಹರಿ ನಿಮ್ಮ ನರ್ಚಿಸೆ ವೇಳೆಯಿಲ್ಲದೆ ಹೋಯ್ತು ಬಂಜೆಯಾಗಿ. ಕಾಲವೂ ಕಡೆಯಾಗಿ ಹರಿ ನಿಮ್ಮ ನರ್ಚಿಸೆ ವೇಳೆಯಿಲ್ಲದೆ ಹೋಯ್ತು ಬಂಜೆಯಾಗಿ. ಜಾಲಿಸಿ ಹೋಗುತ್ತಿದೆ ಈ ವಿಧದಿ ಹೊತ್ತು ಬೇಗನೆ ಪಾಲಿಸಿ ದಯಮಾಡೋ ಸಿರಿಹಯವದನ ಸಿರಿಹಯವದನ ಸಿರಿಹಯವದನ. ಜಾಲಿಸಿ ಹೋಗುತ್ತಿದೆ ಈ ವಿಧದಿ ಹೊತ್ತು ಬೇಗನೆ ಪಾಲಿಸಿ ದಯಮಾಡೋ ಸಿರಿಹಯವದನ. ಬರಿದೆ ವ್ಯರ್ಥವಾಗಿ ಹೋಗುತ್ತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಬರಿದೆ ವ್ಯರ್ಥವಾಗಿ ಹೋಗುತ್ತಿದೆ ಹೊತ್ತು ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ ಹರಿಗುರುಗಳ ನೆನೆಯದೆ.